ನಿನ್ನೆ ತಾನೇ ಮುಸ್ಟೂರು ಮಾರ್ಗದ ರಸ್ತೆ ಕಾಮಗಾರಿ ವಿಳಂಬ ಮಾಡುತ್ತಿರುವ ಗುತ್ತಿಗೆದಾರನ ವಿರುದ್ಧ ಈ ಮಾರ್ಗದ ಗ್ರಾಮಗಳ ಜನರು ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದರು. ರಸ್ತೆ ಕಾಮಗಾರಿ ಆರಂಭ ಮಾಡೋವರೆಗೂ ಪ್ರತಿಭಟನೆ ಬಿಟ್ಟು ಕದಲಲ್ಲ ಅಂತ ಪಟ್ಟು ಹಿಡಿದಿದ್ದರು. ಇದರಿಂದ ಪ್ರತಿಭಟನೆಯ ಬಿಸಿ ಮುಟ್ಟಿದ ಗುತ್ತಿಗೆದಾರ ರಾತ್ರಿ 10 ಗಂಟೆ ಸುಮಾರಿಗೆ ಸ್ಥಳಕ್ಕೆ ಬಂದು ಪ್ರತಿಭಟನಾಕಾರರೊಂದಿಗೆ ಮಾತನಾಡಿ ಬೆಳಗ್ಗೆ ಕಾಮಗಾರಿ ಆರಂಭಿಸುವ ಭರವಸೆ ನೀಡಿದರಂತೆ. ರಾತ್ರಿ ನೀಡಿದ ಭರವಸೆಯಂತೆ ಇಂದು ಬೆಳಗ್ಗೆ ಜೆಸಿಬಿ ಮೂಲಕ ಕಾಮಗಾರಿ ಆರಂಭಿಸಿದ್ದಾರೆ. ಚಿಕ್ಕಬಳ್ಳಾಪುರದಿಂದ ಮುಸ್ಟೂರು ಮಾರ್ಗವಾಗಿ ಹಲವು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಈ ರಸ್ತೆ ಹಾಳಾಗಿ ಹಲವು ವರ್ಷಗಳೇ ಕಳೆದಿತ್ತು. ಕಳೆದ ಮಾರ್ಚ್ 9ರಂದು ಶಾಸಕ ಪ್ರದೀಪ್ ಈಶ್ವರ್ ಈ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಶೀಘ್ರದಲ್ಲಿಯೇ ಗುಣಮಟ್ಟದ ರಸ್ತೆ ಸಿದ್ಧವಾಗಲಿದೆ ಎಂದು ಭರವಸೆ ನೀಡಿದರು. ಆದರೆ 5 ತಿಂಗಳುಗಳೇ ಕಳೆದರೂ ರಸ್ತೆ ಕಾಮಗಾರಿ ಆರಂಭಿಸಿರಲಿಲ್ಲ. ಈ ನಡುವೆ ಕಳೆದ ಒಂದು ತಿಂಗಳ ಹಿಂದೆ ಬಂದ ಗುತ್ತಿಗೆದಾರ ರಸ್ತೆಯನ್ನು ಜೆಸಿಬಿಯಿಂದ ಅಗೆದು ಸಂಪೂರ್ಣ ಹಾಳು ಮಾಡಿ ಹೋದವರು ಮತ್ತೆ ಈತ ಮುಖ ಮಾಡಿರಲಿಲ್ಲ. ಸಂಪೂರ್ಣವಾಗಿ ಹಾಳಾದ ರಸ್ತೆಯಲ್ಲಿ ವಿದ್ಯಾರ್ಥಿಗಳು, ರೈತರು ತಮ್ಮ ವಾಹನಗಳ ಮೂಲಕ ಸಂಚರಿಸಲಾಗದೆ ಪರದಾಡುವುದು ಒಂದು ಕಡೆಯಾದರೆ, ಬೈಕ್ಗಳಲ್ಲಿ ಸಂಚರಿಸುವ ಯುವಕರು ಬಿದ್ದು ಜೀವ ಕಳೆದುಕೊಳ್ಳುವ ಜೊತೆಗೆ ಕೈಕಾಲು ಮುರಿದುಕೊಂಡು ಆಸ್ಪತ್ರೆ ಸೇರಿದ ಘಟನೆಗಳು ನಡೆದಿದ್ದವು. ಇದರಿಂದ ರೋಸಿ ಹೋದ ಈ ಮಾರ್ಗದ ಗ್ರಾಮಗಳ ಜನರು ಗುತ್ತಿಗೆದಾರನ ವಿರುದ್ಧ ಶನಿವಾರ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಅಲ್ಲದೆ ಕಾಮಗಾರಿ ಆರಂಭಿಸುವವರೆಗೂ ಪ್ರತಿಭಟನೆ ಬಿಡಲ್ಲ ಎಂದು ಪಟ್ಟು ಹಿಡಿದಿದ್ದರು. ಈ ವಿಚಾರ ತಿಳಿಯುತ್ತಿದ್ದಂತೆ ರಾತ್ರಿ ಸ್ಥಳಕ್ಕೆ ದೌಡಾಯಿಸಿದ್ದ ಗುತ್ತಿಗೆದಾರ ಬೆಳಗ್ಗೆ ಕಾಮಗಾರಿ ಆರಂಭಿಸುವ ಭರವಸೆ ನೀಡಿದ್ದರು. ಇದರಿಂದ ಪ್ರತಿಭಟನೆ ಕೈಬಿಡಲಾಗಿತ್ತು. ಇದೀಗ ಕಾಮಗಾರಿ ಆರಂಭಿಸಲಾಗಿತ್ತು. ಜೆಸಿಬಿ ಮೂಲಕ ರಸ್ತೆ ಸ್ವಚ್ಛತೆಗೊಳಿಸುವ ಕಾರ್ಯ ನಡೆಯುತ್ತಿದೆ. ಆದಷ್ಟು ಶೀಘ್ರ ರಸ್ತೆ ಕಾಮಗಾರಿ ಮುಗಿಸಿ ಈ ಮಾರ್ಗದಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಅನುವು ಮಾಡಿಕೊಡಬೇಕೆಂದು ನಿನ್ನೆ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಮುಸ್ಟೂರು ಶ್ರೀಧರ್ ಒತ್ತಾಯಿಸಿದ್ದಾರೆ.
ಸರ್, ನಿನ್ನೆ 12 ಗಂಟೆಗೆ ಊರಿನ ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿಗಳವರೆಲ್ಲ ಪ್ರೊಟೆಸ್ಟ್ ಮಾಡಿದ್ವಿ. ರಸ್ತೆ ಒಂದು ತಿಂಗಳಿಂದ ಜಾಸ್ತಿ ಹದಗೆಟ್ಟಿದೆ, ಕಾಂಟ್ರಾಕ್ಟ್ ಕಿತ್ತಾಕ್ ಹೋಗಿದ್ದಾರೆ, ಬರಲಿಲ್ಲ ಅಂತೇಳ್ಬಿಟ್ಟು. ಅದೇ ರೀತಿ ಈ ಟ್ರಿಪ್ಪರ್ಗಳು ವಾಹನಗಳು ಓಡಾಡೋದ್ರಿಂದ ದಿಂಬೆಗಳು, ಕಲ್ಲುಲಾರಿ ದಿಂಬೆಗಳು ಓವರ್ ಟನ್ನೇಜ್ ಹಾಕೊಂಡು ಬರೋದ್ರಿಂದ ಜಾಸ್ತಿ ಹಾಳಾಗಿದೆ ಅಂತೇಳ್ಬಿಟ್ಟು ನಿನ್ನೆ ಪ್ರೊಟೆಸ್ಟ್ ಮಾಡಿದ್ವಿ. ಅದೇ ರೀತಿ ರಾತ್ರಿ 8 ಗಂಟೆವರೆಗೂ ನಾವು ವೆಯ್ಟ್ ಮಾಡಿ, ರಾತ್ರಿ ಮಳೆಯಲ್ಲಿ 8 ಗಂಟೆಯಲ್ಲೇ ಅಧಿಕಾರಿಗಳು ಬಂದಿದ್ದರು.
ಇಂಜಿನಿಯರು, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಇಂಜಿನಿಯರು, ಲ್ಯಾಂಡ್ ಆರ್ಮಿ ಅವರು ಬಂದು ನಾಳೆ ಬೆಳಗ್ಗೆ 10 ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡ್ತೀರಿ ಅಂತೇಳಿ ಆಶ್ವಾಸನೆ ಕೊಟ್ಟು ಹೋದರು. ಅದೇ ರೀತಿ ಬಂದು ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಈ ಟ್ರಿಪ್ಪರ್ ಲಾರಿಗಳನ್ನ ನಿನ್ನೆನೇ ನಿಲ್ಲಿ ಸ್ಟಾಪ್ ಮಾಡಿಬಿಟ್ಟಿದ್ದೀರಿ ಅಂತ ಹೇಳೋರು, ಸ್ಟಾಪ್ ಆಗಿದೆ. ಮುಂದೆನೂ ಅಷ್ಟೇ ಇದೇ ರೀತಿ ಲಾರಿಗಳನ್ನ ಓಡಾಡೋಕ್ಕೆ ಬಿಡದೆ ಈ ಸುಗಮವಾಗಿ ರಸ್ತೆ ಮಾಡಿಕೊಟ್ರೆ ನಮ್ಮ ಹಳ್ಳಿ ಭಾಗದ ಜನಗಳಿಗೆ ಒಂದು 15ರಿಂದ 20 ಹಳ್ಳಿಗಳಿಗೆ ಓಡಾಡ್ಕೊಳೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. 12 ಗಂಟೆಯಲ್ಲಿ ಸುದ್ದಿ ಮಾಧ್ಯಮದವ್ರು ಬಂದು ನಾವು ಪ್ರತಿಭಟನೆ ಮಾಡೋದನ್ನ ಚಿತ್ರೀಕರಣ ಮಾಡಿ ಪ್ರಸಾರ ಮಾಡಿದ ಹಿನ್ನೆಲೆಯಲ್ಲಿ ರಾತ್ರಿ ಎಲ್ಲ ಎಚ್ಚೆತ್ಕೊಂಡು ಅಧಿಕಾರಿಗಳು ಸ್ಥಳಕ್ಕೆ ಬಂದು ನಮ್ಗೆ ಆಶ್ವಾಸನೆ ಕೊಟ್ಟೋಗಿದ್ರು, ಬೆಳಗ್ಗೆ ಬಂದು 10 ಗಂಟೆ ಕೆಲಸ ಮಾಡ್ತೀರ ಅಂತೇಳಿ. ಅದೇ ರೀತಿ ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ನಮಗೆ ಸುಗಮವಾಗಿ ರಸ್ತೆ ಮಾಡಿ ಎಲ್ಲರಿಗೂ, ಸಾರ್ವಜನಿಕರಿಗೆ, ರೈತರಿಗೆ, ಎಲ್ಲ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ಆಂಬುಲೆನ್ಸ್ಗಳಿಗೆ ಓಡಾಡೋ ಹಿತದೃಷ್ಟಿಯಿಂದ ಚೆನ್ನಾಗಿ ಸುಸಜ್ಜಿತವಾದ ರಸ್ತೆ ಮಾಡಿಕೊಟ್ರೆ ನಮ್ಗೆ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮೆಲ್ಲರಿಗೂ ಮನವಿ ಮಾಡ್ತಾಯಿದ್ದೀನಿ.
Towdanahalli Ramesh, CTV news, Chikkaballapur.